ದೇವಸ್ಥಾನದ ಶೈಲಿಯಲ್ಲಿ ಸಿಹಿ ಕುಂಬಳಕಾಯಿ ದಪ್ಪ ಹುಳಿ ಅಥವಾ ಇದನ್ನು ನಾವು ತೋರ ಕೊದ್ದೆಲ್ ಅಂತ ಹೇಳಿ ಕರಿತೇವೆ. ಅದನ್ನು ನಾನಿವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಯ್, ಹಲೋ, ನಮಸ್ಕಾರ. ನಾನು ಶ್ರೇಯಾ ಬಂಗೇರ. ನನ್ನ ಚಾನಲಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಮೊದಲಿಗೆ ನಾನು ಸಿಹಿ ಕುಂಬಳಕಾಯಿ ಹೋಳುಗಳನ್ನು ಮಾಡ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಸಿಪ್ಪೆಯನ್ನು ತೆಗೊಂಡಿದ್ದೀನಿ. ಅದು ಸ್ವಲ್ಪ ಗಡುಸು ಗಟ್ಟಿಯಾಗಿರೋದ್ರಿಂದ ಸಿಪ್ಪೆ ಎಲ್ಲವನ್ನು ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಳ್ಬೇಕು, ಯಾಕೆ ತರಕಾರಿ ಆ ರೀತಿಯಾಗಿ ಕಟ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಇದನ್ನು ಬೇಕಾದರೆ ಮಿಶ್ರ ತರಕಾರಿಗಳನ್ನು ಆ್ಯಡ್ ಮಾಡಿಕೊಂಡು ಕೊದ್ದೆಲ್ ಮಾಡ್ಕೊಳ್ಬೋದು. ನಾನು ಒಂದೇ ಒಂದು ತರಕಾರಿ ಆ್ಯಡ್ ಮಾಡ್ಕೊಂಡಿರೋದು, ಬಳಕೆ ಮಾಡಿಕೊಂಡು ಸಿಹಿ ಕುಂಬಳಕಾಯಿ ಮಾತ್ರ ನಾನು ಬಳಕೆ ಮಾಡಿಕೊಂಡು ನಾನು ಈ ಸಿಹಿ ತೋರ ಕೊದ್ದೆಲ್ಲ ಮಾಡ್ಕೊಳ್ತಿದ್ದೀನಿ. ನಾನು ಅದೇ ಒಂದು ಪಾತ್ರೆಗೆ ನಾನು ಅದನ್ನು ವರ್ಗಾಯಿಸಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಅರಿಶಿಣ ಪೌಡರ್ ಹಾಗೂ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಬೇಯೋದಕ್ಕೆ ಬೇಕಲ್ವ, ಹಾಗಾಗಿ ಉಪ್ಪು ಮೊದಲೇ ಹಾಕ್ಕೊಂಡ್ರೆ ಸ್ವಲ್ಪ ಬಹಳ ಬೇಗನೆ ಬೇಯುತ್ತೆ ಅಂತ. ಸೊ ನೋಡ್ಕೊಳ್ಬೇಕು, ಇದು ತುಂಬ ಮೆದುವಾದ್ರೂ ಚೆನ್ನಾಗಾಗಲ್ಲ, ಹಾಗೆ ತಿನ್ನೋದಕ್ಕೆ ಸಿಗಬೇಕು. ಮತ್ತು ಅದಕ್ಕೆ ನಾನು ಹಸಿ ಕೊಬ್ಬರಿ ತುರಿಯನ್ನು ನಾನು ಒಂದು ಬೌಲ್ನಷ್ಟು ಇಟ್ಕೊಂಡಿದ್ದೀನಿ. ಹಾಗೆ 2 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೆಲವೊಂದು ಸಾಂಬಾರನ್ನು ಮಾಡುವಾಗ ನಮಗೆ ಈ ರೀತಿಯಾಗಿ ಎಲ್ಲ ಮಿಶ್ರ ತರಕಾರಿಗಳನ್ನ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಅನಿಸುತ್ತೆ. ಹಾಗೆ ಉದ್ದಿನಬೇಳೆ ಒಂದು ಅರ್ಧ ಸ್ಪೂನ್ನಷ್ಟು, ಇದಕ್ಕೆ ತುಂಬ ಏನು ಬೇಕು ಅಂತಿಲ್ಲ, ಒಂದು ಅರ್ಧ ಸ್ಪೂನ್ ಸಾಕು. ಹಾಗೆ ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಜೀರಿಗೆ ಕೂಡ ಅಷ್ಟೇ ಅರ್ಧ ಸ್ಪೂನ್ ಸಾಕಾಗುತ್ತೆ. ಒಂದು ಕಾಲು ಸ್ಪೂನ್ನಷ್ಟು ಮೆಂತ್ಯ ಕಾಳನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವೆಲ್ಲವನ್ನು ಡ್ರೈ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಇದನ್ನು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ಹುರ್ಕೊಂಡ್ರೇ ಒಂಥರ ಅದು ಒಂಥರ ಪರಿಮಳನೇ ತುಂಬ ಡಿಫ್ರೆಂಟ್, ಅದು ವಿಭಿನ್ನ ಪರಿಮಳವನ್ನು ಕೊಡುತ್ತೆ. ಹಾಗೆ ನಾನು ಹುಣಸೆ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನಾವು ಮೊದಲೇ ನೀರಿಗೆ ಹಾಕ್ಕೊಳ್ಬೇಕಾದ್ರೆ ನಾವು ತರಕಾರಿ ಬೇಯುವಾಗ ಅದನ್ನು ಜೊತೆಗೇ ಹಾಕ್ಕೊಳ್ಬೋದು ಅದರ ನೀರನ್ನು. ಆದರೆ ನಾನಿಲ್ಲಿ ಅದು ರುಬ್ಬುವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ನಾನು ನಂತರ ಈ ಒಂದು ಕೊದ್ದೆಲಿಗೆ 2 ಥರದ ಮೆಣಸು, ಒಣಮೆಣಸನ್ನು ನಾನು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ತೀನಿ. ನಾನು ಒಂದು ಗುಂಟೂರು ಹಾಗೂ ಬ್ಯಾಡಗಿ ಮೆಣಸಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು ಒಗ್ಗರಣೆಗೆ ಕೂಡ ಬೇಕಾಗುತ್ತೆ. ಹಾಗೆ ಸ್ವಲ್ಪ ಫ್ರೈ ಮಾಡುವಾಗ ಕರಿಬೇವನ್ನು ಆ್ಯಡ್ ಮಾಡಿಕೊಂಡ್ರೆ ಅದರ ಒಂದು ಪರಿಮಳ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡಿ, ತರಕಾರಿ ಸಿಹಿ ಕುಂಬಳಕಾಯಿ ಬೇಯ್ಕೊಳ್ತು ಸ್ವಲ್ಪ ಹದ ಒಂದು ಸ್ವಲ್ಪ ಅದಕ್ಕೆ ಎಷ್ಟು ಬೇಕಷ್ಟು ಬೇಯ್ಕೊಂಡಿದೆ. ನಾನು ಒಂದು ಪಾತ್ರೆಗೆ ಇಲ್ಲಿ ತೆಂಗಿನಕಾಯಿ ಎಣ್ಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ನಾನು ಯಾವಾಗಲೂ ಅಡುಗೆಗೆ ತೆಂಗಿನಕಾಯಿ ಎಣ್ಣೆನೇ ಬಳಸೋದು, ನನಗೆ ತುಂಬ ಇಷ್ಟ ಅನಿಸುತ್ತೆ. ಹಾಗೆ ಎಣ್ಣೆ ಬಿಸಿ ಆದ ತಕ್ಷಣ ಕೊತ್ತಂಬರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಕಪ್ಪಗೆಲ್ಲ ಮಾಡ್ಕೊಳ್ಬಾರ್ದು, ಒಮ್ಮೊಮ್ಮೆ ಹಾಗಾಗ್ಬಿಡುತ್ತೆ. ನಾನು ಅಡುಗೆ ಮಾಡುವಾಗಲೂ ಕೂಡ ಬೇಗ ಕಪ್ಪಗಾಗೋಗ್ಬಿಡುತ್ತೆ. ಹಾಗೆ ಜೀರಿಗೆ ಮೆಂತೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನೆಲ್ಲ ನಾನು ಸಾಮಗ್ರಿಗಳನ್ನು ಎತ್ತಿಟ್ಕೊಂಡಿದ್ನೋ ಅದನ್ನ ಅವೆಲ್ಲವನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಗಮನಿಸ್ಬೋದು, ನಾನು ಇಲ್ಲಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಬಳಸಲ್ಲ. ಯಾಕೆಂತೇಳಿದರೆ ಈ ಥರ ಸಾಂಬಾರು ಮಾಡುವಾಗ ನಾನು ಈರುಳ್ಳಿ ಬೆಳ್ಳುಳ್ಳಿ ಬಳಸಲ್ಲ ಅಲ್ವಾ, ಹಾಗೆ ನಾನು ಕೂಡ ಬಳಸಿಲ್ಲ. ಆ್ಯಕ್ಚುಲಿ ಒಂದು ಕೊದ್ದೆಲಿಗೆ ಬೇಳೆ ಏನಿದೆ, ತೊಗರಿ ಬೇಳೆಯನ್ನು ಬೇಯಿಸಿ ಹಾಕ್ಕೊಳ್ಬೇಕಿತ್ತು. ಬಟ್ ನನಗೆ ಬೇಕು ಅನಿಸಿಲ್ಲ. ನಾನು ಸಾಧಾರಣ ಹಾಗೆಯೇ ಸ್ವಲ್ಪ ಬೇಳೆ ಅವಾಯ್ಡ್ ಮಾಡ್ತೀನಿ, ಇನ್ನೂ ಥಿಕ್ನೆಸ್ ಬರುತ್ತಲ್ಲ, ಹಾಗಾಗಿ ನಾನು ಬೇಳೆ ಆ್ಯಡ್ ಮಾಡಿಲ್ಲ. ಅದು ಟೇಸ್ಟ್ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಬಟ್ ನಾನು ಹಾಕ್ಕೊಂಡಿಲ್ಲ ತೊಗರಿ ಬೇಳೆಯನ್ನು. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒನ್ ಬೈ ಒನ್ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಸೊ ತಣ್ಣಗಾದ್ಮೇಲೆ ಹಾಕ್ಕೊಂಡು ನೋಡಿ, ರುಬ್ಬಿದ್ದೀನಿ, ನುಣ್ಣಗೆ ರುಬ್ಕೊಂಡು ಈ ರೀತಿಯಾದಂತಹ ಒಂದು ಟೆಕ್ಸ್ಚರ್ ಇದೆ. ಇವನ್ನು ಇವಾಗ ಬೇಯಿಸ್ಕೊಂಡಿರುವಂತಹ ಸಿಹಿ ಕುಂಬಳಕಾಯಿ ಏನಿದೆ ಅದಕ್ಕೆ ನಾನು ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಅದನ್ನು ಹಾಕ್ಕೊಳ್ಬೋದು. ನಮ್ಮ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಹಾಗೆಯೇ ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಎಲ್ಲ ಆದಮೇಲೆ ಒಂದು ಕುದಿ ಬರಬೇಕು. ಆಲ್ರೆಡಿ ತರಕಾರಿ ಬೆಂದ್ಕೊಂಡಿದಲ್ವ, ಹಾಗಾಗಿ ಮಸಾಲೆ ಸ್ವಲ್ಪ ಎಲ್ಲ ಫ್ರೈಡ್ ಅಲ್ವಾ, ಫ್ರೈ ಮಾಡಿಕೊಂಡೆ, ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ ನಾವು ಹಾಕ್ಕೊಂಡೋದ್ರಿಂದ ಹಸಿ ವಾಸನೆ ಅಂತ ಏನು ಬರೋದಿಲ್ಲ. ಸೊ ಅದು ಚೆನ್ನಾಗಿ ಕುದ್ಮೇಲೆ ಒಗ್ಗರಣೆಗೆ ಬೇಕಾಗಿರುವಂತಹದ್ದು ಸೇಮ್ ನಾನು ಕೊಕೊನೆಟ್ ಆಯಿಲನ್ನೇ, ತೆಂಗಿನೆಣ್ಣೆಯನ್ನೇ ಬಳಸೋದ್ರಿಂದ ನಾನು ಅದೇ ಎಣ್ಣೆಯನ್ನು ಬಳಕೆ ಮಾಡಿಕೊಂಡು ಅದಕ್ಕೆ ಸಾಸಿವೆಯನ್ನು ಚೆನ್ನಾಗಿ ಸಿಡಿಸ್ತಾ ಇದ್ದೀನಿ. ಸಿಡಿಸಿದ ನಂತರ ಅದಕ್ಕೆ ಬೇಕಾಗಿರುವಂಥದ್ದು ಒಣಮೆಣಸಿನ್ಕಾಯಿ ಹಾಗೂ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನು ಬೇಕು ಅದು ಕೂಡ ಹಾಕ್ಕೊಳ್ಬೋದು. ನಾನು ಹಿಂಗೆ ಆ್ಯಡ್ ಮಾಡಿಲ್ಲ, ಹಿಂಗೆ ಮಾಡಿ ಕೂಡ ಹಾಕ್ಕೊಳ್ಳಿ ಬೇಕಾದರೆ. ಹಿಂಗನ್ನು ಹಾಕ್ಕೊಂಡು ನಾವು ಒಗ್ಗರಣೆಯನ್ನು ಮಾಡಬೇಕು. ಇದು ಒಂದು ಫೈನಲ್ ಟಚ್ ಆಗಿರುತ್ತೆ ಅಡುಗೆಯದು. ಯಾವಾಗಲೂ ಒಗ್ಗರಣೆಯನ್ನು ಹಾಕಿದರೆ ಅದರ ಒಂದು ಪರಿಮಳನೇ ಬಹಳ ಚೆನ್ನಾಗಿರುತ್ತಲ್ವ. ಈ ಒಂದು ಕುಂಬಳಕಾಯಿ ಏನಿದೆ, ಚಳಿಗಾಲದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಕೆಮ್ಮು, ಶೀತ, ಸಾಧಾರಣ ಎನ್ವಿರಾನ್ಮೆಂಟ್, ವಾತಾವರಣ ಏನಿರುತ್ತೆ ಅದು ಬದಲಾವಣೆ ಆಗುವಂತಹ ಟೈಮಲ್ಲಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಇದೊಂಥರ ಕುಂಬಳಕಾಯಿ ರಾಮಬಾಣ ಅಂತಲೇ ಹೇಳ್ಬೋದು. ರಕ್ತಹೀನತೆ ಸಮಸ್ಯೆ, ಕೊಬ್ಬು ಅಥವಾ ತುಂಬ ದಪ್ಪ ಆಗುವಂಥದ್ದು, ಹೊಟ್ಟೆಯ ಸುತ್ತಲಿನ ಕೊಬ್ಬು, ಇಂಥ ಒಂದು ಸಮಸ್ಯೆ ಇರೋರು ಈ ಒಂದು ಕುಂಬಳಕಾಯಿಯನ್ನು ಹೆಚ್ಚಾಗಿ, ಸಿಹಿ ಕುಂಬಳವನ್ನು, ಕುಂಬಳಕಾಯಿ ಕೂಡ ಹೌದು, ಸಿಹಿ ಕುಂಬಳವನ್ನು ಕೂಡ ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಈ ಒಂದು ಸಮಸ್ಯೆಗೆ ಒಂಥರ ರಾಮಬಾಣ ಇದ್ದಂಗೆ ಅಂತ ಹೇಳ್ಬೋದು. ಫೈಬರ್ ಹೇರಳವಾಗಿ ಇರೋದ್ರಿಂದ, ಸಮೃದ್ಧವಾಗಿರೋದ್ರಿಂದ ಸೊ ತುಂಬ ಒಳ್ಳೆಯದಿದು. ನಾನು ಕೊನೆಯದಾಗಿ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ಯಾವಾಗಲೂ ಈ ಥರ ಸಾಂಬಾರು ಮಾಡುವಾಗ ಬೆಲ್ಲ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು. ನಾನು ಶ್ರೇಯಾ. ಜೈ ಶ್ರೀರಾಮ್.